ಜನಧ್ವನಿ ನ್ಯೂಸ್ ವೀಕ್ಷಕರಿಗೆ ವಂದನೆಗಳೊಂದಿಗೆ ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರಂಭಗೊಂಡು ಇಂದಿಗೆ ಎರಡು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿದೆ. ಐದು ಸಾವಿರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಗಳು, ಹನ್ನೆರಡು ಲಕ್ಷಕ್ಕೂ ಅಧಿಕ ವೀಕ್ಷಣೆಗಳು. ಇದು ನಿಮ್ಮೆಲ್ಲರ ಪ್ರೋತ್ಸಾಹದ ಫಲವಾಗಿದೆ. ಇದೀಗ ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಗೂಗಲ್ ಪಿನ್ ಸಹ ಲಭಿಸಿದೆ. ಇದು ನಮ್ಮ ವಿಶ್ವಾಸಾರ್ಹತೆಗೆ ಮತ್ತೊಂದು ಗುರುತು. ತಾಜಾ ಸತ್ಯ, ನ್ಯಾಯಸಮ್ಮತ ಹಾಗೂ ನಿಷ್ಪಕ್ಷಪಾತ ಸುದ್ದಿಗಳೊಂದಿಗೆ ಸತ್ಯದ ಧ್ವನಿಯಾಗಿ, ಜನರ ಧ್ವನಿಯಾಗಿ ಜನಧ್ವನಿ ನ್ಯೂಸ್ ಸದಾ ನಿಮ್ಮೊಂದಿಗೆ. ನಮ್ಮ ಜನಧ್ವನಿ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಇಂದೇ ಚಂದಾದಾರರಾಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮೊಂದಿಗೆ ಸಹಕರಿಸಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಗೋಪನಹಳ್ಳಿ ಶಿವಣ್ಣ, ಒಂಬತ್ತು ನಾಲ್ಕು ಎಂಟು ಎರಡು ಎರಡು ಸೊನ್ನೆ ಸೊನ್ನೆ ಐದು ಎರಡು ಐದು. ಜನರ ಧ್ವನಿಯಾಗಿ ಸದಾ ನಿಮ್ಮ ಜೊತೆ ಜನಧ್ವನಿ ನ್ಯೂಸ್.